ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಿಮ್ಮ ಜೊತೆ Khushi with life. ನಾನು ಇವತ್ತು ನಿಮ್ಮ ಜೊತೆ ಏನಪ್ಪ ಶೇರ್ ಮಾಡ್ತಿದ್ದೀನಿ ಅಂತ ಅಂದರೆ, ಬಿಪಿಎಲ್ ಕಾರ್ಡ್ ಇರೋರಿಗೆ good news ಅಂತ ನಾನು ನಿಮಗೆ ತಮ್ಮನೇಲಲ್ಲೇ ಗೊತ್ತಾಗಿರುತ್ತೆ, ನೋಡಿದ್ದೀರಾ ಅಲ್ವಾ? ಸೊ ಹೌದು, 3 ತಿಂಗಳ ರೇಷನ್ಸ್ ಏನಿರುತ್ತೆ ಅದನ್ನು ಒಟ್ಟಿಗೆ ಕೊಡೋಕ್ಕೆ ಹೇಳ್ಬಿಟ್ಟು ಡಿಸೈಡ್ ಮಾಡಿದ್ದಾರೆ. ಸೊ ಹಾಗಾಗಿ ಈ ಮಾಹಿತಿನ ನಿಮ್ಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ ಏನು ಅಂತ ಹೇಳ್ಬಿಟ್ಟು. ಸೊ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಇನ್ನೂ ಸ್ಪಷ್ಟವಾಗಿ ಏನೂ ಮಾತಾಡ್ಕೊಂಡಿಲ್ಲ. ಬಟ್ ಅದು ಮಾತಾಡಿದ್ಮೇಲೆ ಎಷ್ಟು ಕೆಜಿ ಅಂತ ಡಿಸೈಡ್ ಆಗುತ್ತೆ. ಯಾಕೆಂತಂದರೆ ಕೆಲವರು 15 ಅಂತಾರೆ, ಕೆಲವರು 10 ಅಂತಾರೆ. ಅದಕ್ಕೆ ಇನ್ನೂ ರಾಜ್ಯ ಸರ್ಕಾರದಿಂದ ಮಾಹಿತಿ ಅದು ಬಂದಿಲ್ಲ. ಅದು ಇವಾಗ 10 ಕೆಜಿ ಅಂತಲೇ ಇಟ್ಕೊಳ್ಳೋಣ. 10 ಕೆಜಿ ಅಂದರೆ 3 ತಿಂಗಳಿಗೆ 30 ಕೆಜಿ ಅನ್ನೋ ಥರ ಅಡ್ವಾನ್ಸ್ ಆಗಿ ಅಕ್ಕಿಯನ್ನು ಕೊಡ್ತಾಯಿದ್ದಾರೆ. ಮೀನ್ಸ್ ಏನಕ್ಕಪ್ಪ ಅಂತ ಅಂದರೆ, ಫಾರ್ ಎಕ್ಸಾಂಪಲ್ ಇವಾಗ ಮಳೆಗಾಲ ಸ್ಟಾರ್ಟ್ ಆಗುತ್ತೆ. ಮಳೆಗಾಲ ಸ್ಟಾರ್ಟ್ ಆದಾಗ ಒಂದೊಂದು ಒಂದಷ್ಟು ಪ್ರದೇಶದಲ್ಲಿ ಸಂಪರ್ಕ ಕಡಿತ ಆಗುತ್ತೆ, ವಿದ್ಯುತ್ ಸಂಪರ್ಕ ಕಡಿತ ಆಗುತ್ತೆ. ಆ ಟೈಮಲ್ಲಿ ಅವ್ರಿಗೆ ಅಕ್ಕಿ ಕೊಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಇವಾಗಲೇ ನೋಡಿರ್ಬೋದು, ಬರೀ ಜಸ್ಟ್ ತಂಬು ಬರಲಿಲ್ಲ ಅಂತ ಅಂದರೆ ಎಷ್ಟು ನಿಂತ್ಕೋಬೇಕಾಗತ್ತೆ, ವೆಯ್ಟ್ ಮಾಡಬೇಕಾಗತ್ತೆ. ಕೆಲವು ಜನಗಳು ಹೇಳ್ತಾ ಇರ್ತಾರೆ, ಅದನ್ನೆಲ್ಲ ಕೇಳಿದ್ರೆ ಹಂಗಂತ ಅನಿಸುತ್ತೆ. ಸೊ ಈ ಒಂದು ವಿಚಾರದ ಹಿನ್ನೆಲೆ ಇವರೆಲ್ಲ ಮಾತಾಡಿಕೊಂಡು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಈ ಥರ ಮಾಡಬೇಕು, 3 ತಿಂಗಳ ಒಟ್ಟಿಗೆ ರೇಷನ್ಸ್ ಏನಿರುತ್ತೆ, 3 ತಿಂಗಳ ರೇಷನ್ನು ಅದನ್ನು ಮುಂಚಿತವಾಗಿ ಕೊಡಬೇಕು ಅನ್ನೋ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಸೊ ಹಾಗಾಗಿ ಈ ವಿಡಿಯೋನ ನಿಮ್ಮ ಹತ್ರ ತರ್ತಾ ಇದ್ದೀನಿ. ಸೊ ವಿಡಿಯೋ ಮಾಹಿತಿ ಎಲ್ರಿಗೂ ಗೊತ್ತಾಯ್ತಲ್ವಾ? ಪಾಕಿಸ್ತಾನದಲ್ಲಿ ಯುದ್ಧ ಬೇರೆ ನಡೀತಾ ಇದೆ, ಜೊತೆಗೆ ಮಳೆಗಾಲ ಬೇರೆ ಸ್ಟಾರ್ಟ್ ಆಗ್ತಿದೆ. ಈ ಎರಡರ ಮಧ್ಯೆ ನಮ್ಮ ಬಡತನದ ಜನಗಳು ಏನಿರ್ತಿದ್ದಾರೆ, ಬಿಪಿಎಲ್ ಕಾರ್ಡ್ ಜನತೆ ಏನಿರ್ತಾರೆ, ಅವರು ಯಾವುದೇ ಥರ ಸಫರನ್ನು ಮಾಡಬಾರ್ದು ಅನ್ನೋದು ಉದ್ದೇಶ ಅಷ್ಟೇ. ಸೊ ಹಾಗಾಗಿ ಈ ಒಂದು ಮಾಹಿತಿಯನ್ನು ನಿಮಗೆ ಶೇರ್ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡಿದ್ದೀನಿ. ಸೊ ಯಾರೆಲ್ಲ ವಿಡಿಯೋನ ನೋಡ್ತಿದ್ದೀರಾ ಅವ್ರಿಗೆ ಗುಡ್ ನ್ಯೂಸ್ ಅಂತಲೇ ಅನಿಸುತ್ತೆ ಅಲ್ವಾ? ನೀವು ಗುಡ್ ನ್ಯೂಸ್ ಅಂತ ಅನಿಸ್ಬೋದು ಮೇ ಬಿ. ಸೊ ಹಾಗಾಗಿ ಈ ವಿಷಯನ ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಯಾರೆಲ್ಲ ಬಿಪಿಎಲ್ ಕಾರ್ಡ್ ಹೊಂದಿದ್ದೀರಾ ಅವರು 3 ತಿಂಗಳ ರೇಷನ್ನು ಒಟ್ಟಿಗೆ ತೊಗೋಬೋದು. ಅಂದರೆ 3 ತಿಂಗಳಿಗೆ 30 ಕೆಜಿ ಅಂತ, ಒಬ್ಬರ ಮನೇಲಿ ಇಬ್ಬರಿದ್ದರೆ 60 ಕೆಜಿ, ಲೈಕ್ 4 ಜನ ಇದ್ದರೆ ಗೊತ್ತಲ್ವ, ಈ ಥರ ಎಷ್ಟು ನಿಮ್ಮ ಮನೇಲಿ ಇದ್ದರೆ ಅಷ್ಟು 3 ಪಟ್ಟು ನಿಮಗೆ ಕೊಡ್ತಾರೆ. ಅಂದರೆ 3 ತಿಂಗಳ ರೇಷನನ್ನು ಒಟ್ಟಿಗೆ ಕೊಡುವಂಥ ಯೋಜನೆಯನ್ನು ಮಾಡಿದ್ದಾರೆ. ಆದರೆ 10 ಕೆಜಿ ಅಂತ ನಾನು ಕನ್ಫರ್ಮಾಗಿ ಹೇಳಲ್ಲ, because ರಾಜ್ಯ ಸರ್ಕಾರದಿಂದ ಏನು ಮಾಹಿತಿ ಬರುತ್ತೆ ಗೊತ್ತಿಲ್ಲ. ಸೊ ಹಾಗಾಗಿ ಅದರಿಂದ ಮಾಹಿತಿ ಏನು ಬರುತ್ತೆ ಅದನ್ನು ತಗೊಂಡು ಅದ್ರ ಮೇಲೆ ನಿಮಗೆ ರೇಷನನ್ನು ಕೊಡುವಂತಹ ಒಂದು ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತಾರೆ. ಜೊತೆಗೆ ಯಾರ್ಯಾರೆಲ್ಲ ರೇಷನ್ ಕಾರ್ಡ್ ಮೀನ್ಸ್ ಪಡಿತರ ನ್ಯಾಯಬೆಲೆ ಅಂಗಡಿ ಏನಿದೆ ಅಲ್ಲೇನಾದರೂ ನಿಮಗೆ ಸರಿಯಾದ ಒಂದು ರಿಯಾಕ್ಟ್ ಸಿಗಲಿಲ್ಲ ಅಂತಂದರೆ ಅದಕ್ಕೂ ಕೂಡ ತಹಶೀಲ್ದಾರ್ ಕಚೇರಿ ಏನಿರುತ್ತೆ ಅದರಲ್ಲಿ ಕಂಪ್ಲೇಂಟ್ ಕೂಡ ಮಾಡ್ಬೋದು ಅಂತ ಹೊಸದಾಗಿ ಒಂದು ಇದನ್ನು ಬಿಟ್ಟಿದ್ದಾರೆ, ಮಾಹಿತಿಯನ್ನು ಬಿಟ್ಟಿದ್ದಾರೆ. ಸೊ ಹಾಗಾಗಿ ಎಲ್ಲ ಒಂದು ಉಪಯೋಗವನ್ನು ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಮತ್ತು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಹೊಸದಾಗಿ ಯಾರು ವೀಡಿಯೋನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ. ಇದು ತುಂಬ ಚಿಕ್ಕ ವಿಡಿಯೋ, ಏನಕ್ಕಪ್ಪ ಅಂತಂದರೆ ಮಾಹಿತಿ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ಮಾತ್ರ ನಾನು ನಿಮಗೆ ವೀಡಿಯೋನ ಶೇರ್ ಮಾಡಿದ್ದೀನಿ. ಸೊ ಹಾಗಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.